ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಇದು ಸಂಡೇ VLOG ಆಗಿರುತ್ತೆ. ಸಡನ್ ಆಗಿ ಊರ್ಗ್ ಹೋಗ್ಬೇಕು ಅಂತ ಪ್ಲಾನ್ ಆಯ್ತು. ಪ್ಲಾನ್ ಏನೇ ಆದ್ರೂನು ಅಜ್ಜಿಗೆ, ಡಾಗಿಗೆ ಎಲ್ಲ ರೆಡಿ ಮಾಡಿ ಇಡ್ಬೇಕಲ್ವಾ, ಮತ್ತೆ ಮಕ್ಳಿಗೂ ಅಷ್ಟೇ. ಇವಾಗ ಊರ್ಗೋದ್ರೆ ನಾನು ಸಂಜೆನೆ ಬರ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ. ಹಂಗಾಗಿ ಆ, ಮಕ್ಳಿಗೆ ದೋಸೆಗೆ, ಇಡ್ಲಿಗೆ ಯಾವ್ದಾದ್ರು ಒಂದ್ ಮಾಡ್ಕೋತಾರೆ ಅಂತ ಅನ್ಬಿಟ್ಟು ಅದ್ರ ಜೊತೆಗೆ ಸಾಂಬಾರ್ನು ಕೂಡ ಮಾಡಿರ್ತೀನಿ. ನಾನು ಇದೇ ತರನೇ ಪ್ಲಾನ್ ಮಾಡ್ಕೋತೀನಿ ಯಾವಾಗ್ಲೂ. ಎಲ್ಲಾದ್ರೂ ಹೊರ್ಗಡೆ ಹೋದ್ರೆ ದೋಸೆಗೋ ಇಡ್ಲಿಗೋ ಮಾಡಿಟ್ಬಿಟ್ರೆ ಅವ್ರು ಬಂದು ರುಬ್ಕೊಂಡು ಬೆಳಗ್ಗೆ ದೋಸೆ ಮಾಡ್ಕೊಂಡು ಕಾಲೇಜ್ಗೆ ಹೋಗೋಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಸಾಂಬಾರ್ ಕೂಡ ಮಾಡಿಟ್ರೆ, ಕುದಿಸಿಟ್ರೆ ಚಟ್ನಿ ಮಾಡ್ಕೊಂಡ್ರೆ ಲಂಚ್ಗೂ ಆಗುತ್ತೆ ಮತ್ತೆ ತಿನ್ನೋದಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಊರ್ಗ್ ಹೋದ್ವಿ. ಊರಲ್ಲಿ ನಮ್ಮ ಮಾವನವ್ರದ್ದು ತಿಂಗ್ಳಾಗೇ ಹೋಯ್ತು, ಗೊತ್ತೇ ಆಗಿಲ್ಲ. ಆಮೇಲೆ ಮಕ್ಳೆಲ್ಲ ಎಂಜಾಯ್ ಮಾಡ್ತಾ ಇದ್ರು ತೋಟದ ಹತ್ರ. ನಮ್ ನಾದಿನಿ ಮಕ್ಳಂತೂ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದ್ರೆ ಹಳ್ಳಿಗೆ ಹೋದ್ರೆ, ಆ, ನನ್ ಮಕ್ಳು ಅವರು ಒಂಥರ ಬಾಂಡಿಂಗ್ ಚೆನ್ನಾಗಿದೆ. ಹಂಗಾಗಿ ಎಲ್ಲ ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಅವರೇ ತೆಗ್ದಂತ ಒಂದಿಷ್ಟು ಕ್ಲಿಪ್ಪಿಂಗ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮನೆ ಹತ್ರ ಗಣಪತಿನ ತಗೊಂಡ್ ಹೋಗ್ತಾ ಇದ್ರು. ಅದಾದ್ಮೇಲೆ ಅವತ್ತಿನ ದಿನ ಯಾವ್ದು ಕ್ಲಿಪ್ಪಿಂಗ್ನ ತೆಗ್ದಿರ್ಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರುತ್ತೆ. ನಾವು ಸ್ವಲ್ಪ ಕೆಲಸ ಇತ್ತು ತೋಟದಲ್ಲಿ ಅಂತ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡ್ವಿ.
ಅದು ಎಲ್ಲೋಯ್ತಾ ಇದೀವಿ.
ಬೆಣ್ಣೆ ತರಕ್ಕೆ ಹೋಯ್ತಾ.
ನಮ್ ಚಂದು ನೆನ್ನೆನೆ ಹೇಳ್ಬಿಟ್ಟವನೆ, ಬೆಳ್ಳೂರ್ ಕ್ರಾಸ್ ಅಲ್ಲಿ ಸಂತೆ ನಡೆಯುತ್ತೆ, ಹಂಗಾಗಿ ಅಲ್ಲೋಗಿ ಬೆಣ್ಣೆ ತಗೊಂಡ್ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಮ್ಮೂರಿಂದ ಹತ್ರ ಆಗುತ್ತೆ. ಇಲ್ಲಿ ಒಂದು ಏಳೆಂಟು ವರ್ಷ ಆಗಿದ್ಯಾ ಮನಮ್ಮ? ಅವಾಗ ತಗೋತಾ ಇದೀವಾ?
ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು. ಅವಾಗಿಂದ ಇಲ್ಲೇ ಬೆಣ್ಣೆ ತಂದು ಕಾಯಿಸಿ ತುಪ್ಪ ಮಾಡುವಂತದ್ದು ಚೆನ್ನಾಗಿರುತ್ತೆ ಅಂತ, ಮರಳು ಮರಳಾಗುತ್ತಲ್ಲ ಆತರ. ಆ ನಮ್ಮ ಮಾವನವ್ರದ್ದು ತಿಂಗಳದು ಕಾರ್ಯ ಎಲ್ಲ ಆದ್ಮೇಲೆ ಎಲ್ಲ ಕ್ಲೀನ್ ಮಾಡಿ ಬೆಂಗ್ಳೂರ್ಗ್ ಹೋಗ್ಬೇಕಾಯ್ತು. ಇವತ್ತು ತೋಟದ ಕೆಲ್ಸ ಐತೆ ಅಂತ ಅಂದ್ಬಿಟ್ಟು ಅದಕ್ಕೂ ಮುಂಚೆ ಬೆಣ್ಣೆ ತಂದ್ಬಿಡೋಣ, ಹನ್ನೆರಡು ಗಂಟೆ ಮೇಲೆ ಬೆಣ್ಣೆ ಸಿಗಲ್ಲ, ಹಂಗಾಗಿ ಮುಂಚೆನೆ ಹೋಗಿ ಬೆಣ್ಣೆ ತಗೊಂಡ್ ಬರೋಣ ಅಂತ ಅಂದ್ಬಿಟ್ಟು ಇಬ್ರು ಹೊರಟಿದ್ವಿ. ಸಂತೆ ನಡೆಯುತ್ತೆ, ಬನ್ನಿ ಹೆಂಗಿರುತ್ತೆ ಅಂತ ನಿಮ್ಗೂ ಕೂಡ ತೋರ್ಸ್ತೀನಿ.
ಅಲ್ಲೇನೆ ಇಡ್ಲಿ ತೊಗೊಂಬರ್ತೀನಿ ಅಂದ್ರು. ನನ್ಗೆ ಇಡ್ಲಿನೂ ಬೇಡ ಏನು ಬೇಡ, ಮಾಡಿರೋದು ಚಕ್ಲಿ ಕಜ್ಜಾಯ ಎಲ್ಲ ಹಂಗೆ ಇತ್ತಲ್ವ, ಅದನ್ನೇ ನಾನು ತಿಂದಿದ್ದೆ. ಇವಾಗ ಹನ್ನೊಂದುವರೆ ಆಗ್ತಾ ಇದೆ. ಹನ್ನೆರಡುವರೆ ಒಳಗಡೆ ಹೋದ್ರೆ ಚೆನ್ನಾಗಿರೋ ಬೆಣ್ಣೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಇದನ್ನ ತಂದ್ಬಿಟ್ಟು ಆಮೇಲೆ ತೋಟದ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಆ ನೀರಿಲ್ಲ ಗಿಡಗಳಿಗೆ, ಬಿಸಿಲು ಬೇರೆ ಜಾಸ್ತಿ ಇತ್ತು. ಹಂಗಾಗಿ ಇಲ್ಲೊಂದು ಹೋಟ್ಲು ಕಾಣಿಸ್ತು. ಮನೆಯವರು ಕಾಫಿ ಕುಡಿಬೇಕು ನಾನು ಅಂತ ಅಂದ್ಬಿಟ್ಟು ಹ್ಮ್ ನಿಲ್ಸಿದ್ರು. ಸರಿ ಅಂತ ಅಂದ್ಬಿಟ್ಟು ಕಾಫಿ ಕುಡ್ಕೊಂಡು ಕುಡ್ದ್ಬಿಟ್ಟು ಒಂದು ಸಿಂಗಲ್ ಇಡ್ಲಿ ತಗೊಂಡೆ. ನನಗೆ ನಾರ್ಮಲ್ ಆಗಿ ಇಡ್ಲಿ ಅಂದ್ರೆ ಸ್ವಲ್ಪ ರೈಸ್ದು ಇಷ್ಟ ಆಗುತ್ತೆ. ಈ ತರ ರವೆಯಲ್ಲಿ ಮಾಡ್ತಾರಲ್ವಾ, ಅದೇನೋ ಅದೇನೋ ನಂಗೆ ಇಷ್ಟಾನೇ ಆಗಲ್ಲ. ಹಂಗಾಗಿ ನಾನು ಅವ್ರನ್ನ ಕೇಳೇ ಬಿಟ್ಟೆ, ರೈಸ್ದಾ ಅಥವಾ ರವೆದಾ ಅಂತ. ಇಲ್ಲ ಮೇಡಮ್ ರೈಸ್ದು ಅಂತ ಹೇಳಿದ್ರು. ಅವ್ರು ಅಕ್ಕಿ ರವೆಲ್ ಮಾಡಿದ್ರು ಅನ್ಸುತ್ತೆ. ಆ ಅದೇನೋ ನಂಗೆ ತಿನ್ನೋದಕ್ಕೆ ಆಗ್ಲಿಲ್ಲ. ಆಮೇಲೆ ಮನೆಯವರೇನೆ ವಡೆ ಮತ್ತೆ ಒಂದು ಇಡ್ಲಿ ತಿನ್ಕೊಂಡು ಕಾಫಿ ಕುಡ್ಕೊಂಡು ಅಲ್ಲಿಂದ ಬಂದ್ವಿ. ಆ ಚೆನ್ನಾಗಿದೆ ಹೋಟ್ಲೆಲ್ಲ ಚೆನ್ನಾಗಿದೆ, ತುಂಬಾ ಖಾಲಿ ಇತ್ತು. ಹಂಗಾಗಿ ಅಲ್ಲಿ ಆ ನೋಡಿ ಶಿವಂದು ಸ್ಟ್ಯಾಚು ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ. ಮುಂದೆ ನಾನು ತೋರಿಸ್ತೀನಿ ನಿಮ್ಗೆ. ನೋಡಿ ಈ ತರ ಇದೆ. ಆ ಇದೆಲ್ಲ ನೋಡ್ಕೊಂಡು ಆ, ನಂಗೆ ತಿನ್ನೋದಕ್ಕಾಗಿಲ್ವಲ್ಲ, ಮನೆಯವರೇ ತಿನ್ಬಿಟ್ಟು ಬಂದ್ವಿ. ಬಂದ್ರೆ ನಿಮ್ಗೆ ಸಂತೆ ತೋರ್ಸೋಣ ಅಂತ ಅನ್ಕೊಂಡೆ. ಅಲ್ಲಿ ಒಳಗಡೆ ಹೋಗೋದಕ್ಕೆ ಆಗಿಲ್ಲ, ತುಂಬಾನೇ ರಶ್ ಇತ್ತು. ಆ ಚೆನ್ನಾಗಿತ್ತು. ಇಲ್ಲಿ ನೈಸ್, ಇದೆಲ್ಲ ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿತ್ತು ನೋಡಿ. ಈ ತರ ಇಡ್ಲಿ ಇತ್ತು. ನಂಗಂತೂ ಇದನ್ನ ಈ ತರದ್ದು ತಿನ್ನೋದಕ್ಕಾಗಲ್ಲ, ಹಂಗಾಗಿ ಒಂದೇ ಒಂದ್ ಎರಡು ತುತ್ತು ತಿನ್ಬಿಟ್ಟು ಆ, ನೀವೇ ತಿನ್ಕೊಳಪ್ಪ ಅಂತಂದೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅವರು ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟ್ರೆ ಸಂತೆ, ಆ, ನಾವು ಬೆಳ್ಳೂರು ಕ್ರಾಸ್ಗೆ ಪ್ರತಿ ಆ, ಅಂದ್ರೆ ಆ, ಬೆಣ್ಣೆ ತಂದು ತುಪ್ಪ ಮಾಡಿ ಆನಂತರ ಆ, ಚೆನ್ನಾಗಿರುತ್ತೆ. ಮನೇಲೇನೆ ಮರಳು ಮರಳು ಥರನೂ ಆಗುತ್ತೆ. ಬೆಣ್ಣೆನ ಅಲ್ಲೇ ಸ್ವಲ್ಪ ಟೇಸ್ಟು ನೋಡಿ ಬೇಕಾದ್ರೆ ನಾವು ತಗೋಬೋದು. ಆ, ಪಾಪ ಹೊಸ್ದಾಗ್ ಬರ್ತಾರೆ ನಂತರ, ಅಂದ್ರೆ ನಾನು ಹೊಸ್ದಾಗ್ ಹೋದಾಗ ನನ್ಗೆ ಯಾವ ಥರ ತಗೋಬೇಕಂತಾನೆ ಗೊತ್ತಾಗ್ತಿರ್ಲಿಲ್ಲ ಅವಾಗ. ಹ್ಮ್ ಹಂಗೆಲ್ಲ ಆಗೋದು. ಇವಾಗ ಹಿಂಗ್ ಬಂದು ಲೆಫ್ಟ್ಗೆ ಹೋದ್ರೆ ಅದೇ ಸಂತೆ. ಒಂದು ಅರಳಿ ಮರ ಇದೆ ಅಲ್ಲಿ. ಆ, ಅರಳಿ ಮರದ ಹತ್ರ ತುಂಬಾ ಬೆಣ್ಣೆ ಅವರು ಕೂತಿರ್ತಾರೆ. ನಿಮ್ಗೆ ಯಾವ ತರ ಬೇಕು, ಹಸುದ್ ಬೆಣ್ಣೆ ಬೇಕಾ, ಎಮ್ಮೆದ್ ಬೇಕಾ, ಯಾವ್ದ್ ಬೇಕು ನಾವು ತಗೊಳ್ಬೋದು. ನೋಡಿ, ಎಂಟ್ರಿ ಆಗ್ತಿದಂಗೆನೆ ಇವತ್ತು ಇಲ್ಲಿ ಪುಡಿ ಸಾಮಾನು ಮಾಡೋದಕ್ಕಿಂತ ಹಿಡಿದು ಆ ನಾವ್ ಎಲ್ಲಾನು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸೊಪ್ಪು, ತರಕಾರಿ, ಆಮೇಲೆ ಇದು ಸಾಂಬಾರ್ ಪೌಡ್ರ್ ಮಾಡ್ಸೋದಿಕ್ಕೆ, ಆಮೇಲೆ ಕ್ಲೀನ್ ಮಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ಆ ಗೋಧಿ ಇರ್ಬೋದು, ಎಲ್ಲಾನು ಪ್ರತಿಯೊಂದು ಸಂತೆ ಅಂತಂದ್ರೆ ಎಲ್ಲಾನು ಸಿಗುತ್ತಲ್ವಾ. ಹಂಗಾಗಿ ಹ್ಮ್ ನನ್ಗಿಷ್ಟ ಇಲ್ಲಿ. ಆದ್ರೆ ನಮ್ಗೆ ಟೈಮ್ ಆಗೋಯ್ತು, ಆ ಬಿಸಿಲು ಬೇರೆ ಜಾಸ್ತಿ ಆಯ್ತಲ್ವಾ, ಹಂಗಾಗಿ ತೋಟದ ಕೆಲಸ ಮುಗಿಸ್ಕೊಂಡು ನಾವು ಊರ್ಗ್ ಹೋಗೋದು ಜಾಸ್ತಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ತುಪ್ಪ, ಆ, ನಾನು ಇಲ್ಲೇನೆ ಕೊಬ್ಬರಿ ಎಣ್ಣೆನೂ ತಗೊಂಡ್ಬಿಡ್ತೀನಿ. ದೀಪಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತೀನಲ್ಲ, ಅದನ್ನು ಕೂಡ ತಗೊಂಡ್ಬಿಡ್ತೀನಿ. ಆ ಇಲ್ಲಿ ಇಟ್ಕೊಂಡಿದಾರಲ್ಲ ಅವರು ಪಾಪ ಹೊಸ್ದಾಗ್ ಬಂದಿದ್ರಂತೆ. ಹೊಸ್ದಾಗ್ ಬಂದ್ಬಿಟ್ಟು ಅವ್ರಿಗೆ ತಗೋಬೇಕು, ಯಾವ್ದು ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇದ್ರು. ಇವ್ ಅಂಕಲ್ ಹತ್ರನೇ ನಾನು ಯಾವಾಗ್ಲೂ ಬೆಣ್ಣೆ ತಗೊಳ್ಳೋದು. ಏನವ್ವ ಫೋಟೋ ತಕ್ಕೋತಾ ಇದೀಯಾ, ಮೋಸ ಮಾಡಿದ್ರೆ ಆ ಇದ್ ಮಾಡಕ್ಕೆ ಅಂತ ಫೋಟೋ ತಕ್ಕೋತಾ ಇದೀಯಾ ಅಂತ ಇದ್ರು. ಅಯ್ಯೋ ಇಲ್ಲ ಬಿಡಿ ಅಂಕಲ್ ಅನ್ಬಿಟ್ಟು ನಾನೊಂದ್ ಮೂರ್ನಾಲ್ಕು ವರ್ಷದಿಂದ ಇವ್ರ ಹತ್ರನೇ ತಗೋತೀನಿ. ಆ ನೋಡ್ಬಿಟ್ಟು ಹಸುದಂತೂ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಗೊತ್ತಾ ಇವ್ರ ಹತ್ರ. ನಾನು ಹೋಗೋ ಅಷ್ಟರಲ್ಲಿ ಲೇಟ್ ಆದ್ರೆ ಹಿಂಗೇನೆ. ಇದು ಇತ್ತು ಒಂದ್ ಹದಿನೈದು ಇತ್ತು ಅಷ್ಟೇನೆ, ಆ ಹದಿನೈದು ಸೇರ್ ಅಂತಾರಲ್ಲ ಅದು, ಆ ಖಾಲಿ ಆಗ್ಬಿಡುತ್ತೆ ಬೇಗನೆ. ಚೆನ್ನಾಗಿರುತ್ತೆ ಇವ್ರ ಹತ್ರ. ಹಂಗಾಗಿ ಕೊಟ್ಬಿಟ್ಟು ಅವ್ರ ಹತ್ರ ಫೋನ್ ಪೇ ಇರ್ಲಿಲ್ಲ, ಮನೆಯವರು ಎಲ್ಲೋ ಬೇರೆ ಕಡೆ ಫೋನ್ ಪೇ ಮಾಡಿ ಕ್ಯಾಶ್ ಇಸ್ಕೊಂಡ್ ಬಂದ್ರು. ಇವಾಗ ಆಂಟಿ ಹತ್ರ ಎರಡೇ ಎರಡು ಸೇರಿತ್ತು, ಅವ್ರು ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಮಾಡಿದ್ರು ಅಂತ ಅಂದ್ಬಿಟ್ಟು ಆ, ಅವ್ರ ಹತ್ರನೂ ಕೂಡ ಆ ತಗೊಂಡೆ. ಅಂಕಲ್ ಇನ್ನೂ ನೂರು ರೂಪಾಯಿ ಕೊಡವ ಅಂತ ಇದ್ರು. ನಾನು ಅಂಕಲ್ಗೆ ಸ್ವಲ್ಪ ಆವಾಜ್ ಆಗ್ತಿದ್ದೆ, ಏನ್ ಅಂಕಲ್ ನೀವು ಜಾಸ್ತಿ ಇದು ಮಾಡಿದ್ದೀರಾ, ನಾನು ಕೆ ಜಿ ಲೆಕ್ಕ ತಗೋಬೇಕಾಯ್ತು, ಸೇರ್ ಲೆಕ್ಕ ತಗೊಂಡ್ಬಿಟ್ಟೆ ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಬಂದ್ವಿ. ಆಮೇಲೆ ಬರ್ಬೇಕಾದ್ರೆ ನನಗೆ ಯಡಿಯೂರ್ ಹತ್ರ ನಿಮ್ಗೆ ಗೊತ್ತಾ, ಕಲ್ ಕಣ್ಣಲ್ಲಿ ಕಲ್ ತೆಗಿತಾರೆ ಗೊತ್ತಾ ಅದು ನಿಮ್ಗೆ, ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು, ಏ ಮನೆಯವ್ರ ಏ ಬಾಮ್ಮ ಅದೇನು ಅಂತ ಅಂದ್ರು. ಇಲ್ಲ ಇಲ್ಲ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿ ಆ ತೆಗೆಸ್ಕೊಂಡೆ. ಅದು ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ಆ ನೋಡಿ ಈ ತರ ಬಂದಿತ್ತು. ಹ್ಮ್ ತೆಗ್ಸ್ಕೊಂಡು ಅವ್ರು ಇವಾಗಿಂದ ಅಲ್ಲ, ಒಂದು ಏಳೆಂಟು ವರ್ಷದಿಂದ ಗೊತ್ತು. ಆಮೇಲೆ ಬಿಡಿ ಎಲ್ಲ ಬೇಡಮ್ಮ ಅಂತ ಅಂದ್ರು. ಸರಿ ಆಯ್ತು ಬಿಡಿ ಆಂಟಿ, ನಾನ್ ನನ್ ಕಣ್ಣಲ್ಲಿ ಬಂದಿರೋದೇ ನಾನು ತಕ್ಕೋತೀನಿ ಅಂದ್ಬಿಟ್ಟು ಈ ತರ ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನಂತೂ ಒಂದು ಮೂರ್ ನಾಲ್ಕು ಸಲ ಹೋಗಿದ್ದೀನಿ ಅಲ್ಲಿ.
ಹ್ಮ್ ಇದು ತೆಗ್ಸೋದ್ರಿಂದ ತಲೆನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಆ ನಮ್ದು ಮದ್ವೆ ಆಗಿದ್ದು ಯಡಿಯೂರಲ್ಲೇ ಅಲ್ವಾ, ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ನಮ್ಮೂರಿಂದ ಹತ್ರ, ಅಲ್ಲಿ ಹೋಗಿ ಈ ತರ ಕಣ್ಣಲ್ಲಿ ಬಂದಿತ್ತು ಎರಡು ಕಣ್ಣಲ್ಲೂ. ಸರಿ ಅಂತ ಅಂದ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ತೋಟ ಕ್ಲೀನ್ ಮಾಡ್ಬೇಕಲ್ವಾ, ಕುಡ್ಲು ಬೇಕು. ಆಮೇಲೆ ನಮ್ಗೆ ಗೊತ್ತಿರೋರ ಹತ್ರ ಹೋಗಿ ಕುಡ್ಲಿಸ್ಕೊಂಡು ಬಂದು ತೋಟ ಕ್ಲೀನ್ ಮಾಡೋಣ ಅಂತ ಹೋದ್ವಿ.
ಕೈಗೆ ಎಟುಕ್ತವೆ. ಈ ಥರ ಬಿಟ್ಟಿವೆ. ಇನ್ನು ಫಸ್ಟ್ ಫಸ್ಟ್ ಕಚ್ಚಲ್ವಂತೆ.
ಅಲ್ಲಿ ಕಲ್ಪೀಸ್ ಹೋಗಿತ್ತಂತೆ, ಹಂಗಂದ್ರೆ ಯಾವುದೋ ಒಂದು ವೈರು ಹೋಗಿರುತ್ತಂತೆ, ಅದನ್ನ ಹಾಕೋಣ ಅಂತ ಹೋದ್ರೆ ಬೆ ಏನು ಅಲ್ಲಿ ಬೆಳ್ಕೊಂಡಿರೋದು, ಅಲ್ಲಿ ಒಳಗಡೆ ಕಾಲಿಕ್ಕಕ್ಕೆ ಭಯ ಆಯ್ತೈತೆ.
ಸೊಳ್ಳೆ ಅಂತೂ ಸಖತ್ ಸೊಳ್ಳೆ. ಹಾ, ಇಲ್ಲಿದೆ ಅಮ್ಮ, ಬಿಸಿಯಾಗಿದೆ. ಅದಕ್ಕೆ ಹೇಳಿದ್ದು ಒಂದು ಹುಡ್ಗನ್ ಕರ್ಕೊಳ್ಳೋಣ ಅಂತ.
ನಾನು ಫುಲ್ ಹೋಯ್ತೀನಿ ಇರಿ ಅಂತ ಅಂದ್ಬಿಟ್ಟು ಮುಂದಕ್ಕೆ ಹೋದ್ ಭಯ ಆಗೋಯ್ತು. ಆವಾಗ ಇದ್ರೆ ಏನ್ ಮಾಡೋದು ಆಮೇಲೆ ಅಂತ ಅಂದ್ಬಿಟ್ಟು ಭಯ ಆಗೋಯ್ತು.
ಅಲ್ಲಿಂದ ಬೆಣ್ಣೆ ತಂದ್ವಲ್ಲ, ಹಾಗೆ ಗಾರ ಕಾರ್ ನಿಲ್ಲಿಸ್ಬಿಟ್ಟು ಒಂದು ಕುಡ್ಲು ತೊಗೊಂಡು ಬಂದಿದ್ದೀವಿ. ಕುಡ್ಲು ತೊಗೊಂಡು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಕಲ್ಪಿ ಹಾಕಿ ಯಾವ್ದಾವ್ದು ಪೈಪ್ ಹೋಗಿದೆ ಅದನ್ನೆಲ್ಲ ನೋಡಿಬಿಟ್ರೆ ಬೆಂಗ್ಳೂರಿಗೆ ಹೋಗೋಕ್ಕೆ ಒಂದು ಸಮಾಧಾನ ಆಯ್ತದೆ ಅಂತ. ಪೈಪು ಹಸು ಎಲ್ಲ ಬಿಟ್ಬಿಡ್ತಾರಲ್ಲ, ಹಂಗಾಗಿ ಒಂದೊಂದು ತುಳಿದ್ಬಿಟ್ಟಿರ್ತವೆ ಹಸ. ಅದಕ್ಕೆ ಅದನ್ನೊಂದನ್ನು ಇದು ಮಾಡೋಣ, ರೆಡಿ ಮಾಡೋಣ ಅಂತ ಬಂದಿದ್ದೀವಿ. ನೋಡಬೇಕು, ಒಂದು ಕಡೆಯಿಂದ ಚೆಕ್ ಮಾಡೋಕ್ಕಂತೂ ಆಗಲ್ಲ ಒಂದೇ ದಿನದಲ್ಲಿ. ನೋಡೋಣ ಯಾವ್ದಾವ್ದು ಕಣ್ಣಿಗೆ ಕಾಣಿಸುತ್ತೆ ಅದನ್ನು ರೆಡಿ ಮಾಡಿಬಿಟ್ಟು ಹೋಗಬೇಕು. ಇಲ್ಲಿ ನೋಡಿ ತುಳಿದ್ಬಿಟ್ಟೈತೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿಂದ ಹಿಂಗೆ ಎಳ್ದಿರೋದು, ಹಿಂಗೆ ಹೋಗೈತೆ ಪೈಪು. ಹಿಂಗಿದ್ರೆ ನೀರು ಹೋಗಲ್ಲ. ಹ್ಞೂ ಈ ಥರ ಮಡ್ಚ್ಕೊಂಡಿದ್ರೆ ನೀರು ಹೋಗಲ್ಲ, ಹಿಂಗಾಗುತ್ತೆ ಒಂದೊಂದ್ಸಲ. ಹಿಂಗೆ ಹಾಕಿ ಇದಾದಮೇಲೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಅಲ್ಲಿ ಹೋಗಿ ಪೈಪೆಲ್ಲ ಚೆಕ್ ಮಾಡ್ಕೊಂಡು ಬರ್ತೀನಿ. ಬೆಂಗಳೂರಿಗೆ ಇವತ್ತು ಹೋಗ್ಲೇಬೇಕು ಮಕ್ಕಳು ಬರೋಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಮಾಡಿದ್ರೆ ಊಟ.
ಆ ಕಡೆ ಹೋಗಪ್ಪ ನೀನು.
ಇವಾಗ ಇಲ್ಲಿ ಬಂದಿದ್ದೀವಿ. ಈ ಕಡೆಯಿಂದ ಸ್ವಲ್ಪ ಹತ್ರನೇ ಆಗ್ತಿತ್ತು, ಹಂಗಾಗಿ ಈ ಕಡೆಯಿಂದ ಕ್ಲೀನ್ ಮಾಡೋಣ ಅಂತ ಇವಾಗ ಇಲ್ಲಿಂದ ದಾರಿ ಮಾಡ್ಕೊಂಡು ಆ ಒಂದು ಆ ಏನ್ ಲೈಟ್ ಕಂಬ ಅಂತಾರ ಅಲ್ಲಿ ಹತ್ರ ಹೋಗಿ ಆ ಇದ್ ಮಾಡ್ಬೇಕು. ಸ್ವಲ್ಪ ದಾರಿ ಕ್ಲೀನ್ ಮಾಡೋಣ, ಹುಳ ಗಿಳ ಇದ್ರೆ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀವಿ. ಕುಡ್ಲ ಶಾರ್ಪ್ ಇತ್ತಲ್ವಾ, ಹಂಗಾಗಿ ಸ್ವಲ್ಪ ಈಸಿ ಆಯ್ತು ಕೆಲ್ಸ. ಆಮೇಲೆ ಆ ಮನೆಯವರು ನಾನೊಂದ್ ಸ್ವಲ್ಪ ಮಾಡ್ತೀನಿ ಅಂದ್ರೆ ನಿನ್ ಸೈಡ್ಗೆ ಹೋಗು ನೀನು ಅಂತ ಇದ್ರು. ಆಮೇಲೆ ಸರಿ ಅಂತ ಅನ್ಬಿಟ್ಟು ನೋಡಿ ಇವಾಗ ಅಲ್ಲಿ ಹೋಗ್ಬೇಕು. ಇಲ್ಲಿ ದಾರಿ ಮಾಡ್ತಾ ಇದೀವಿ. ಹಿಂಗೇನೆ ಎಲ್ಲ ದಾರಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಹೋಗಿ ಆಮೇಲೆ ಒಬ್ರು ಫೋನ್ ಮಾಡಿದ್ವಿ. ಅವರು ನಾನೇ ಹಾಕ್ತೀನಿ ದಾರಿ ಮಾಡಿದಿರಲ್ವಾ ಬಿಡಿ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಇವಾಗ ಆ ಏನಾಗಿದೆ ಅಂದ್ರೆ ನಮ್ದು ಅಂಜೂರದ ಗಿಡ ಇದೆಯಲ್ಲ, ಅದು ಪೂರ್ತಿಯಾಗಿ ಹ್ಮ್ ಈ ಕಡೆ ಕಾಂಪೌಂಡ್ ಇಂದ ಆ, ಬಂದು ಅಡ್ಕೆ ಮರದ ಮೇಲೆ ಬಿದ್ದೈತೆ. ಅದು ಬೆಳೀತಾನೆ ಇಲ್ಲ.
ಭಯ ಆಗ್ತಾ ಇತ್ತು ನನಗೆ, ಹುಳ ಗಿಳ ಇದ್ರೆ ಏನಪ್ಪಾ ಮಾಡೋದು, ಇಷ್ಟುದ್ದ ಬೆಳ್ಕೊಂಡಿದೆ ಅಲ್ಲ ಅಂತ. ಆಮೇಲೆ ಸ ಅಂದ್ರೆ ಬಂದ್ವಿ, ಪರವಾಗಿಲ್ಲ. ಅಲ್ಲಿ ಬಂದು ಅಲ್ಲೂನು ಎಲ್ಲ ಕ್ಲೀನ್ ಮಾಡಿ ಫೈನಲಿ ಅಲ್ಲಿ ಬಂದು ಆಯ್ತು. ಅಷ್ಟ್ರಲ್ಲಿ ಫೋನ್ ಮಾಡಿದ್ವಲ್ಲ ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಬಂದ್ವಿ. ಬರ್ಬೇಕಾದ್ರೆ ಇದು ಬಿಲ್ಪತ್ರೆ ಕಾಯಿ ಯಾರ್ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಮಾಡಿ ಆಯ್ತಾ. ಬಿಲ್ಪತ್ರೆ ಕಾಯಿ ಎಂತಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಅದನ್ನ ಒಲೆಗೆ ಹಾಕ್ಬಿಡೋದು, ಇದನ್ನ ನೀಟಾಗಿ ಬೆಂದು ಒಳಗಡೆ ಎಲ್ಲ ಒಂಥರ ಪೇಸ್ಟ್ ತರ ಆಗುತ್ತೆ. ಅದನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಶೈನಿಂಗ್ ಬರುತ್ತೆ, ಮತ್ತೆ ಅಗ್ರಿದ್ರೆ ತಲೆನಲ್ಲಿ ಡ್ಯಾಂಡ್ರಫ್ ಇದ್ರೆ ಅದು ಕೂಡ ಹೋಗುತ್ತೆ. ನಾವು ಚಿಕ್ಕದ್ರಲ್ಲಿ ನಮ್ಮ ಅತ್ತೆದಿರೆಲ್ಲ ಮಾಡ್ತಿದ್ರು ಆಯ್ತಾ. ಅವಾಗ ನನ್ಗಂತೂ ಖುಷಿ ಆಗೋಯ್ತು, ಒಳ್ಳೆ ಮಾವಿನ ಹಣ್ಣು ಸಿಕ್ತಂಗೆ ಖುಷಿ ಆಗೋಯ್ತು. ಒಂದು ಹಣ್ಣಾಗಿ ಬಿದ್ದಿತ್ತು ಆಯ್ತಾ. ಇದನ್ನ ಎಷ್ಟು ಖುಷಿಯಾಗಿ ತಗೊಂಡೋಗ್ಬಿಟ್ಟು, ಆ ತೆಂಗಿನಕಾಯಿ ಎರಡು ಬಿದ್ದಿತ್ತು, ಅದನ್ನು ಕೂಡ ತಗೊಂಡು ತೆಂಗಿನಕಾಯಿ ಮಾತ್ರ ಎತ್ಕೊಂಡಿದ್ದೀನಿ, ಇದನ್ನ ಅಲ್ಲೇ ಬಿಟ್ಬಿಟ್ಟಿದ್ದೀನಿ ನೋಡಿ. ಹಿಂಗೆ ಮಾಡೋದು ಕೆಲಸ. ಆಮೇಲೆ ಅಲ್ಲಿ ಬಿಲ್ಪತ್ರೆ ಇದಿತ್ತಲ್ವಾ, ಅದೊಂದು ಎತ್ಕೊಂಡು ಆ ಬಂದೆ. ಇವಾಗ ಬಂದು ಮನೆಯವರು ಮನೆಯವ್ರಿಗೆ ಯಾವ್ದೋ ಫೋನ್ ಬರ್ತಾನೆ ಇತ್ತು. ಸರಿ ಅಂತ ಅಂದ್ಬಿಟ್ಟು ಅವರು ಇಲ್ಲ ನಾನು ಇಲ್ಲಿ ಕ್ಲೀನ್ ಮಾಡ್ಬೇಕು ಅಂತ ಇದ್ದೆ, ಆ ಇಲ್ಲೇ ಕ್ಲೀನ್ ಮಾಡ್ಕೊಂಡು ಇಲ್ಲೇ ಇದ್ಬಿಡು ಅಂದ್ಬಿಟ್ಟು ಮನೆ ಹತ್ರ ಹೋಗಿದ್ದು ಬರ್ತೀನಿ ಅಂತ ಹೋದ್ರು. ಅವ್ರಿದ್ರೆ ಇದನ್ನೆಲ್ಲ ಕೆಲಸ ನಂಗೆ ಮಾಡಕ್ ಬಿಡಲ್ಲ ಅಂತ ಅಂದ್ಬಿಟ್ಟು ಅದೇ ಆ ಏನು ಗೋಡಂಬಿ ಗಿಡ ಇದೆಯಲ್ಲ ನಮ್ದು, ಆದ್ರೂ ಫುಲ್ಲು ಬಳ್ಳಿ, ಯಾವ ಬಳ್ಳಿ ಅಂತ ಗೊತ್ತಿಲ್ಲ ನಂಗೆ, ಫುಲ್ಲು ಹಬ್ಬಿಟ್ಟಿದೆ. ಅದು ಬೆಳೆ ಬರ್ಬೇಕಾದ್ರೆ ಬಿಡ್ತದ ಅದು ಬರೋದಕ್ಕೆ, ಎಲ್ಲಾನು ಫುಲ್ ಮುಚ್ಕೊಂಡ್ಬಿಟ್ಟಿದೆ. ಹಂಗಾಗಿ ಈ ಕೆಲಸ ಅಂದ್ರೆ ನನ್ಗೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ಫಸ್ಟು ಬಳ್ಳಿನೆಲ್ಲ ಕಿತ್ತಾಕೋಣ ಅಂತ ಅಂದ್ಬಿಟ್ಟು ಹಾಕದ್ನಾ, ಇನ್ ಮೇಲ್ಗಡೆ ಕಿತ್ತಾಕೋಣ ಅಂದ್ರೆ ನನ್ಗೆ ಎಟಕ್ತಾ ಇಲ್ಲ. ಅದಕ್ಕೆ ನಾನೇನ್ ಐಡಿಯಾ ಮಾಡಿದೆ, ಬೇರ್ ಬೇರ್ ಇದೆಯಲ್ಲ, ಬೇರ್ನ ಎಲ್ಲಿದೆ ಅಂತ ಹುಡುಕ್ಬಿಟ್ಟು ಕಟ್ ಮಾಡಿದ್ರೆ ಅದೆಲ್ಲ ಒಣಗೋಗುತ್ತೆ. ಅವಾಗ ಅದನ್ನ ಈಸಿಯಾಗಿ ತೆಗಿಬೋದಲ್ವಾ, ನನ್ಗೆ ಎಟ್ಕಲ್ಲ ಮೇಲಿರೋದು ಅಂತ ಅಂದ್ಬಿಟ್ಟು ಆ ಫಸ್ಟ್ ಇದೆಲ್ಲ ತೆಗಿತಾ ಇದ್ದೀನಿ ನೋಡಿ. ಈ ತರ ಬಳ್ಳಿ ಎಲ್ಲ ಮೇಲೆ ಹತ್ಕೊಂಡು, ಇದು ಮಾತ್ರ ಹತ್ಕೊಂಡಿಲ್ಲ, ಗೋಡಂಬಿ ಗಿಡಕ್ಕೆ ಮಾತ್ರ ಅಲ್ಲ, ತೆಂಗಿನ ಗಿಡಕ್ಕೂ ಹತ್ಕೊಂಡಿದೆ. ಆಮೇಲೆ ಕಾಂಪೌಂಡ್ ಮೇಲೆಲ್ಲ ಹತ್ಕೊಂಡು ಹೋಗ್ಬಿಟ್ಟಿದೆ, ಆ ಕಡೆ ಪಕ್ಕಕ್ಕೂ ಕಾಂಪೌಂಡ್ ಇಂದ ಆ ಕಡೆಗೂ ಹೋಗ್ಬಿಟ್ಟಿದೆ, ಹಂಗಾಗಿದೆ. ಆ ಅದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀನಿ. ಮನೆಯವರು ಮನೆ ಹತ್ರ ಹೋಗಿದ್ ಬರ್ತೀನಿ ಅಂತ ಹೋದ್ರು. ನೋಡಿ ಎಷ್ಟಪ್ಪ ಬೇರಾಗಿದೆ ಅಂದ್ರೆ ಇಲ್ಲಿ ಆ ದಪ್ಪ ದಪ್ಪ ಬೇರ್ ಬಿಟ್ಕೊಂಡ್ಬಿಟ್ಟಿದೆ. ಹಂಗಾಗಿ ಬೇರ್ ಸಹಿತನೇ ಕಿತ್ತರೆ ಸರಿ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಕಿತ್ತಾಕ್ತಾ ಇದ್ದೀನಿ. ನಮ್ದು ಕರೋನಾ ಟೈಮಲ್ಲಂತೂ ಇದೇ ಕೆಲಸ ನಮ್ದು. ಬೆಳಗ್ಗೆ ಎದ್ಬಿಟ್ರೆ ಒಂಚೂರು ಟಿಫನ್ ಎಲ್ಲ ಮಾಡಿಟ್ಬಿಟ್ಟು ಪೈಪ್ ಹಾಕೋದು, ತೆಂಗ ಅಡಿಕೆ ಗಿಡ ಹಾಕೋದು, ಅಲ್ಲಿ ಕಳೆ ಕೀಳೋರ್ಗೆ ಅಡುಗೆ ಮಾಡೋದು, ಈ ಚಿಕ್ಕ ಪುಟ್ಟದ ಕೆಲ್ಸಗಳನ್ನ ಮಾಡ್ಕೊಳ್ಳೋದು ತೋಟದಲ್ಲಿ, ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಂಗಾಗಿ ನನ್ಗೆ ಈ ಕೆಲಸ ಅಂದ್ರೆ ಇಷ್ಟ. ಆಮೇಲೆ ಆಂಟಿ ಪಕ್ಕದಲ್ಲಿ ಒಬ್ರು ಆಂಟಿ ಇದ್ದಾರೆ, ಅವ್ರು ತುಂಬಾನೇ ಒಳ್ಳೆಯವರು. ಅವರು ಏನಾದ್ರು ನಂಗೆ ಗೊತ್ತಾಗಲ್ಲ ಅಂದ್ರೆ ಅವ್ರನ್ನ ಕೇಳಿದ್ರೆ ಹೇಳ್ಕೊಡ್ತಾರೆ, ಹಿಂಗಲ್ಲ ಹಂಗೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು, ಇಲ್ಲೇ ಇದ್ಬಿಡಮ್ಮ ಚೆನ್ನಾಗಿ ಕೆಲಸ ಮಾಡ್ಕೋತೀಯ ಅಂತ. ಅದಕ್ಕೆ ಏನ್ ಮಾಡ್ಲಿ ಆಂಟಿ, ನಿಮ್ ಜೊತೆಗೆ ಆಯ್ತದೆ ಇಟ್ಕೊಳ್ಳಿ ಆಂಟಿ ಅಂತ. ಆ ಮಕ್ಕಳು ಬಿಟ್ಬಿಟ್ಟು ಇಲ್ಲೇ ಇರು ಅನ್ನಕ್ಕಾಯ್ತದ ನಾವು ನಿಮ್ಮನ್ನ ಅಂತ ಇದ್ರು. ನೋಡಿ ಈ ತರ ಎಲ್ಲ ಬಳ್ಳಿ ನೋಡಿ ಹೆಂಗೆ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಹಬ್ಬಿಟ್ಟಿದೆ. ಆ ಇದು ಅದೆಷ್ಟು ತಿಂಗಳಾಗಿದೆಯೋ ಹಬ್ಬಿ ಗೊತ್ತಿಲ್ಲ, ಅಷ್ಟು ಹರಡ್ಕೊಂಡ್ಬಿಟ್ಟಿದೆ, ಎಲ್ಲ ಕಡೆ ಹೋಗಿದೆ. ಹಂಗಾಗಿ ಕೆಳಗಡೆ ಎಲ್ಲ ಬೇರಿತ್ತಲ್ಲ ಅದನ್ನೆಲ್ಲ ಕಿತ್ತಾಕ್ತೆ. ಕಿತ್ತಾಕಿ ಇವಾಗ ಏನಾಗಿದೆ, ಇನ್ನೊಂದು ಅಂಜೂರದ ಗಿಡದ ಮೇಲೆ ಒಂದು ಫುಲ್ಲು ದಪ್ಪದು ಆ ಏನದು ಕೊಂಬೆನಾ, ಹ್ಞೂ ಕೊಂಬೆ ಕಾಂಪೌಂಡ್ ಮೇಲೆ ಹೋಗಿ ಆ ಇನ್ನೊಂದು ಆ ಕಡೆ ಅಡಿಕೆ ಗಿಡಕ್ಕೆ ಹೋಗಿ ಅದು ಇದೇ ಆಗ್ತಾ ಇಲ್ಲ. ಅಡಿಕೆ ಗಿಡ ಚಿಗುರ್ತಾನೂ ಇಲ್ಲ, ಬೆಳೀತಾನೂ ಇಲ್ಲ, ಸಣ್ಣಗಿದೆ. ಅದಕ್ಕೆ ಅದನ್ನ ತೆಗ್ದಾಕಿದ್ರೆ ಅದಕ್ಕೂ ಇದಾಗುತ್ತೆ, ಇದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಕತ್ತರ್ಸೋಣ ಅಂತ ಒಂದ್ ಮನ್ಸು ಬೇಜಾರಾಗುತ್ತೆ ಗಿಡ ಕತ್ತರ್ಸಕ್ಕೆ ಅಲ್ವಾ, ಏನೋ ಒಂಥರ. ಆ ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತೀವಲ್ಲ, ಹೋದಾಗೆಲ್ಲ ಅದು ಕತ್ತರಿಸ್ಬೇಕು ಅಂತಂದ್ರೆ ಬೇಜಾರಾಗುತ್ತೆ. ಹಂಗೇನೆ ಮಕ್ಕಳು ಚಿಕ್ಕ ಪುಟ್ಟ ಮಾತು ಕೇಳಲಿಲ್ಲ ಅಂದ್ರೆ ಅವ್ರುನು ಹಂಗೆ ಹಿಂಗೆ ಇದು ಮಾಡಿ ಬೆಳೆಸ್ತೀವಲ್ಲ, ಹಂಗೇನೆ ಮರ ಗಿಡಗಳು ಆ ಕಡೆ ಈ ಕಡೆ ಬೆಳಿಬೇಕಾದ್ರೆ ಕಟ್ ಮಾಡಿ ನೀಟಾಗಿ ಮೇಲ್ಕೋಗೋ ಥರ ಮಾಡಬೇಕು ಅಂತ ಅಂದ್ಕೊಂಡು ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಮನೆಯವರಿದ್ರೆ ಮಾಡಕ್ ಬಿಡಲ್ಲ ಇದನ್ನೆಲ್ಲ, ಇಷ್ಟು ದಪ್ಪದು ಕಟ್ ಮಾಡ್ತೀಯ ನೀನು ಅಂತ ಬೈತಾರೆ.
ಎಷ್ಟು ಬೆಳ್ಕೊಂಡು ನಿಂತಿದೆ ಅಂದ್ರೆ ಅದನ್ನ ಕಟ್ ಮಾಡೋಕ್ಕಾಗಲ್ಲ ಅಂತಾನೆ ಬೇರ್ ಸಹಿತ ಎಲ್ಲೆಲ್ಲಿ ಬೇರಿದೆ ಎಲ್ಲ ಕಟ್ ಮಾಡಾಕ್ಬಿಟ್ಟಿದೀನಿ. ಇನ್ನು ಅಂಜೂರ ಗಿಡನೂ ಅಷ್ಟೇ ಹೆಂಗಾಗಿದೆ ಅಂದ್ರೆ ಆ ಕಡೆ ಅಡಕೆ ಸಸಿಗೆ ಹೋಗ್ಬಿಟ್ಟು ಅಡಕೆ ಸಸಿ ಮೇಲೆ ಬಿದ್ದೈತೆ. ಮನೆಯವ್ರಿದ್ರೆ ಮಾಡಕ್ ಬಿಡಲ್ಲ. ಮಳೆ ಬಂತು ಹೆಂಗೋ ಸ್ವಲ್ಪ ಗಿಡಗಳಿಗೆಲ್ಲ ನೀರಾಗುತ್ತೆ, ಮಳೆ ಬರ್ತಾ ಇದೆ ಚೆನ್ನಾಗಿ. ಅಲ್ಲೋಗಿ ಕಟ್ ಮಾಡ್ತೀನಿ ಅಂಜೂರದ ಗಿಡ. ಆ ಕಡೆ ಹೋಗ್ಬಿಟ್ಟು ಅಡಕೆ ಸಸಿ ಏಳಿಗೆ ಆಗಕ್ಕೆ ಬಿಡ್ತಾ ಇಲ್ಲ ಅದು, ಅದಕ್ಕೆ ಅದನ್ನ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀನಿ. ಮಳೆ ಬರ್ತಾ ಇದೆ, ಇದ್ರ ಕೆಳಗಡೆ ಹೋದ್ರೆ ಒಂಚೂರು ಮಳೆ ಬರಲ್ಲ, ಅಷ್ಟು ಅರಳ್ಕೊಂಡ್ಬಿಟ್ಟಿದೆ, ಹರಡ್ಕೊಂಡ್ಬಿಟ್ಟಿದೆ ತರ ಇದೆ. ಅದೇನಾಗಿದೆ ಆ ಕಡೆ ಹೋಗ್ಬಿಟ್ಟಿದೆ ನೋಡಿ, ಕೋಗಿಲೆನಾ ಅದು ನೋಡಿ, ಕೋಗಿಲೆ ಬೇರೆ ಕಾಣಿಸ್ತಾ ಇದೆ ಇಲ್ಲಿ, ಹೊಟ್ಟೋಯ್ತು. ಅದನ್ನ ಕಟ್ ಮಾಡ್ತೀನಿ ಈಗ. ಕಟ್ ಮಾಡಿ ಹಾಕಿದ್ರೆ ಸ್ವಲ್ಪ ಆಯ್ತು. ಅಂಜೂರ ನೋಡಿ ಎಷ್ಟೊಂದ್ ಬಿಟ್ಟಿದೆ, ಎಷ್ಟೊಂದ್ ಬಿಟ್ಟೈತೆ. ಆ ಕೊಂಬೆಗಳು ಕಟ್ ಮಾಡ್ಬೇಕು.
ಇವಾಗ ಸಣ್ಣ ಸಣ್ಣ ಕೊಂಬೆಗಳನ್ನ ಕಟ್ ಮಾಡೋಣ ಅಂತ ನಾನು ಅನ್ಕೊಂಡೆ. ಆಮೇಲೆ ಯೋಚನೆ ಮಾಡಿದೆ, ಓ ಕೊಂಬೆಗಳನ್ನ ಕಟ್ ಮಾಡಿದ್ರೆ ಮತ್ತೆ ಅದು ಇನ್ನೊಂದ್ ಕಡೆ ಚಿಗುರ್ಕೊಂಡು ಅದೇ ಕಡೆ ಹೋಗುತ್ತಲ್ವಾ ಅಂತ ಅಂದ್ಬಿಟ್ಟು ಅಲ್ಲಿ ಬೇರೆ ನಾವು ಕಂಬಿ ಎಲ್ಲ ಹಾಕ್ಸಿದೀವಿ ಸುತ್ತ ಕಾಂಪೌಂಡ್ಗೆ. ಆ ಕಂಬಿನೂ ದಾಟಿ ಆ ಮರ ಆ ಕಡೆಗೆ ಹೋಗಿ ಆ ಕಡೆಗೆ ಬಿದ್ದಿದೆ. ಹಂಗಾಗಿ ಇಲ್ಲಿ ಇಲ್ಲೇ ಕಟ್ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾ ಇದೀನಿ ಕಟ್ ಮಾಡ್ತಾ ಇದೀನಿ ಆಗ್ತಾನೆ ಇಲ್ಲ, ದಪ್ಪ ಇದೆಯಲ್ವಾ ಕೊಂಬೆ. ಹಂಗಾಗಿ ಮೊದ್ಲು ಈ ತೆಂಗಿನಕಾಯ್ದು ಇದು ಬಿದ್ದಿದೆಯಲ್ಲ ಅದನ್ನೆಲ್ಲ ಕಟ್ ಮಾಡ್ಬೇಕು. ಕಟ್ ಮಾಡಿ ತೆಗೆದು ಆ ಕಡೆ ಹಾಕಿ ಆಮೇಲೆ ಕಟ್ ಮಾಡ್ಬೇಕಾಯ್ತು. ಸರಿ ಅಂತ ಅಂದ್ಬಿಟ್ಟು ಇದು ಯಾಕೋ ಚಿಕ್ಕ ಚಿಕ್ಕದ್ ಕಟ್ ಮಾಡಿದ್ರೆ ಇದು ಬಗ್ಗಲ್ಲ ಅಂದ್ಬಿಟ್ಟು ಈ ಕಡೆ ದೊಡ್ಡದನ್ನೇ ಕಟ್ ಮಾಡ್ಕೊಂಡೆ. ಕಟ್ ಮಾಡ್ಕೊಂಡು ಆಂಟಿ ಆಮೇಲೆ ಬಂದ್ರು, ಏನಮ್ಮ ಹಿಂಗ್ ಮಾಡ್ತಾ ಇದ್ಯಾ ಅರ್ಧ ಗಂಟೆಯಿಂದ ಅಂತ. ಆಮೇಲೆ ಹ್ಞೂ ಆಂಟಿ ಇದನ್ನ ಇದ್ ಮಾಡಿದೀನಿ, ಯಾರಿದು ಸೌಂಡ್ ಮಾಡ್ತಾ ಇರೋದು ಅಂತ ಅವ್ರಿಗೂನು ಒಂಥರ ಏನು ಯಾವ ಕಡೆನೂ ಸೌಂಡ್ ಇಲ್ಲ, ಈ ಕಡೆ ಮಾತ್ರ ಆಗ್ತಾ ಇದೆ, ನಾವು ಮನೆಗೆ ಹೋಗ್ತೀವಂತ ಬಂದ್ಬಿಟ್ಟಿದ್ವಾ. ಆ ಆಂಟಿಗೆ ಅದೇನೆ ಅವರು ಹೋದ್ರು ಮನೆಗೆ, ಯಾರು ಇಲ್ಲಿರೋದು ಅಂತ ಅಂದ್ಬಿಟ್ಟು ಇದ್ ಮಾಡ್ತಾ ಇದ್ರು. ನಾನಿವಾಗ ಯೋಚನೆ ಮಾಡಿದೆ, ಎಲ್ಲಿ ಕಟ್ ಮಾಡಿದ್ರೆ ಕರೆಕ್ಟಾಗಿ ಮೇಲ್ಕೆ ಬೆಳೆಯುತ್ತೆ ಇದು ಅಂತ ಅಂದ್ಬಿಟ್ಟು. ಅಂಜೂರ ಅಂತೂ ಅದು ಎಷ್ಟು ಬಿಟ್ಟಿದೆ ಕೆಳಗಡೆ ಅಂದ್ರೆ ಅಲ್ಲಲ್ಲೇ ಕೊಳ್ತಿ ಕೊಳ್ತಿ ಹೋಗ್ತಾ ಇದೆ, ಯಾರು ಕಿತ್ಕೊಳ್ಳೋರಿಲ್ಲ ಅಂತ. ಕಟ್ ಮಾಡೋದೇನೋ ಕಟ್ ಮಾಡ್ಬಿಟ್ಟೆ, ಅದು ಹೋಗಿ ಆ ಕಡೆಗೆ ಬಿದ್ದೋಯ್ತು. ಆಮೇಲೆ ಮನೆಯವ್ರು ಸ ಸದ್ಯ ಅಷ್ಟಲ್ಲಿ ಬಂದ್ರು ನೋಡಿ ಹೆಂಗ್ ಕಟ್ ಮಾಡಿದೀನಿ. ಆಮೇಲೆ ಇದು ಚೆನ್ನಾಗಿತ್ತು ಸೊಪ್ಪು ಆಯ್ತಾ. ಈ ಕುಡ್ಲಿಸ್ಕೊಂಬಂದಿದ್ವಿ ನೋಡಿ, ಅವರು ಮೇಕೆ ಸಾಕಿದ್ದಾರೆ, ಹಂಗಾಗಿ ಅವ್ರಿಗೆ ಫೋನ್ ಮಾಡಿದ್ವಿ. ಎರಡು ದಿನ ಸೊಂಪಾಗಿ ತಿಂತವೆ, ಇದನ್ನ ಇಲ್ಲೇ ಹಾಕಿದ್ರೆ ಗೊಬ್ಬರ ಆಗುತ್ತೆ, ಅದೇ ಮೇಕೆಗೆ ಕುರಿಗೆ ಹಾಕಿದ್ರೆ ಸೊಂಪಾಗಿ ತಿಂತಾವಲ್ವಾ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಂಗಾಗಿ ಫೋನ್ ಮಾಡಿ ಅವ್ರಿಗೆ ಬಂದು ತಗೊಂಡ್ ಹೋಗ್ತಾರೆ ಅಂದೆ. ಎಲ್ಲ ಕಡ್ದು ಹಾಕಿದ್ರು. ಕಡ್ದು ಹಾಕಿದ್ಮೇಲೆ ಆ ಮೇಕೆ ಬಂದು ಅವ್ರು ತಗೊಂಡ್ ಹೋಗ್ತಾರೆ ಅಂತ ಸರಿ ಅಂತ ಅಂದ್ಬಿಟ್ಟು ಅಡಿಕೆ ಗಿಡದ ಮೇಲೆ ಬಿದ್ದಿತ್ತಲ್ವಾ, ನಾನು ಆ ಆಂಟಿ ಸ್ವಲ್ಪ ಎಳೆದ್ವಿ, ಆದ್ರೆ ಎಳಿಯೋಕೆ ಆಗ್ತಾ ಇಲ್ಲ, ಅಷ್ಟು ಇದಿದೆ ಇದು. ಆ ಮನೆಯವ್ರು ಹೇಳ್ತಾ ಇದ್ರು ಇಷ್ಟಪ್ಪ ಕಟ್ ಮಾಡಿ ಇಕ್ಕಿದ್ಯಲ್ಲ ನೀನು ಅಂತ. ಆದ್ರೆ ಏನ್ ಗೊತ್ತಾ, ಆ ಕಡೆ ಈ ಕಡೆ ಎಲ್ಲ ಹರಡ್ಕೊಂಡು ಹೋಗ್ಬಿಟ್ರೆ ಇದಾಗತ್ತೆ, ಎಲ್ಲ ಬೇರೆ ಗಿಡಕ್ಕೂ ತೊಂದರೆ ಆಗುತ್ತೆ. ಹಂಗಾಗಿ ಮೇಲ್ ಬೆಳ್ಕೊಂಡು ಹೋಗ್ಲಿ ಅಂತ ಕಟ್ ಮಾಡಿ ಹಾಕ್ದೆ. ಫೈನಲಿ ಕೆಲ್ಸ ಆಯ್ತು. ಇವೆರಡು ಆ ಕಾಂಪೌಂಡ್ ಎಲ್ಲ ಇದಾಗಿ ಹೊರ್ಟೋಗ್ಬಿಟ್ಟಿತ್ತು ಆಯ್ತಾ.
ಫೈನಲಿ ತೋಟದ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದು ಈಗ ಸ್ವಲ್ಪ ರಾಗಿ ಹಿಟ್ಟು ಎಲ್ಲ ಇತ್ತು, ಅದೆಲ್ಲ ಎತ್ಕೊಂಡೆ. ಎತ್ಕೊಂಡು ಕಾರ್ಗಾಕಿ ಇವಾಗ ನಾಲ್ಕು ಗಂಟೆ ಆಗಿದೆ, ಓಡ್ಬೇಕು. ಅದಕ್ಕೂ ಮುಂಚೆ ಬೆಳಗ್ಗೆಯಿಂದ ಏನು ತಿಂದಿಲ್ವಲ್ಲ, ನಾನು ಇಡ್ಲಿನೂ ಸರಿಯಾಗಿ ತಿಂದಿಲ್ಲ ಅಲ್ಲಿ, ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಒಂದ್ ಪಪ್ಸ್ ತಿನ್ನು ಅಂತ ಅಂದ್ಬಿಟ್ಟು ಮನೆಯವರು ಪಪ್ಸ್ ತಂದು ಇಟ್ಟಿದ್ರು ಎಲ್ಲ. ಇವಾಗ ಎಣ್ಣೆ ಮಾಡೋದಕ್ಕೆ, ಕೂದಲಿಗೆ ಎಣ್ಣೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ದಾಸವಾಳದ ಹೂವು ಇತ್ತು, ದಾಸವಾಳದ ಎಲೆ ಇತ್ತು, ಅದನ್ನೆಲ್ಲ ಬಿಡಿಸ್ಕೊಂಡ್ ಬಂದು ಇಟ್ಟಿದ್ದೀನಿ. ಎಣ್ಣೆ ಮಾಡೋದನ್ನ ತೋರಿಸ್ತೀನಿ ನಿಮ್ಗೆ. ಆಯ್ತು, ಇವಾಗ ಪಪ್ಸ್ ತಿನ್ಬಿಟ್ಟು ಹೊರಡೋದು. ಮನೆಯವ್ರು ತಂದು ಇಟ್ಟವ್ರೆ, ತಿನ್ಬಿಟ್ಟು ಬೆಂಗಳೂರಿಗೆ ಹೊರಡೋದಷ್ಟೇ.
ಅಯ್ಯೋ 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 ಅಯ್ಯೋ. ಏನ್ ಮಾಡ್ತಾ ಇದ್ದೀರಾ ಮಾಮ್ಸ್?
ಅಲ್ಲಿಂದ ಬಂದ ಬಂದು ದೇವ್ರ ದೀಪ ಹಚ್ಚಿದ್ನಾ.
ಹೌದು.
ಆಮೇಲೆ ದೇವ್ರ ದೀಪ ಹಚ್ಚಿ ಇವಾಗ ಅಜ್ಜಿಗೆ ಮತ್ತೆ ಡಾಗಿಗೆ, ಅಜ್ಜಿ ಪೊಂಗಲ್ ತಿಂದಿತ್ತು ಎರಡ್ ಟೈಮು. ಕರ್ಲು ಇವತ್ತು ಊಟನೇ ಮಾಡಿರ್ಲಿಲ್ಲ, ಅದಕ್ಕೆ ಇವಳಿಗೆ ಎರಡು ಮುದ್ದೆ ಅಜ್ಜಿಗೆ ಒಂದ್ ಮುದ್ದೆ ಅಂತ ಮೂರ್ ಮುದ್ದೆ ಮಾಡ್ಕೊಂಡ್ ಮೇಲ್ಗಡೆ ಬಂದು ಎಷ್ಟು ಬೇಗ ಬೇಗ ಖಾಲಿ ಮಾಡ್ತಾ ಇದ್ದಾಳೆ ನೋಡಲ್ಲಿ.
ಏಯ್.
ಇಷ್ಟ ಅವಳಿಗೆ ಮುದ್ದೆ ಅಂದ್ರೆ, ಅದಕ್ಕೆ ಎರಡು ಮುದ್ದೆ ತಗೊಂಬಂದ, ಎರಡ್ ಮುದ್ದೆ ಒಂದ್ ಮುದ್ದೆ ತಿನ್ಕೊಂಡು. ಇವಾಗ ನೋಡಲ್ಲಿ ದೇವಸ್ಥಾನದ ಗಂಟೆ ಸೌಂಡು ಕೇಳಿಸ್ತಾ ಇದೆ. ಮೊದ್ಲು ಅಜ್ಜಿಗೆ ಡಾಗಿಗೆ ಊಟ ಕೊಟ್ಬಿಟ್ರೆ, ಮಾತ್ರೆ ಕೊಟ್ಬಿಟ್ರೆ ಹರ ಶಿವ ಅನ್ನೆಲ್ಲ ಮಲ್ಕೊಂಡ್ಬಿಡ್ತಾರೆ. ಆಮೇಲೆ ಮನೆಯವ್ರಿಗೆ ಮಕ್ಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಇವ್ರಿಬ್ರು ಮಾತ್ರ ಮುದ್ದೆ ಮಾಡ್ಕೊಂಡ್ ಬಂದಿದೀನಿ.